Hi friends, welcome to my channel. ಯಾರು ನಮ್ಮ ಚಾನಲನ್ನು ಮೊದಲಿಗೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಪ್ಲೀಸ್ ಫ್ರೆಂಡ್ಸ್. ಬೆಲ್ ಐಕನ್ನ ಪ್ರೆಸ್ ಮಾಡಿ. ಹಾಗೆ ನಾವು ಹಾಕುವ ಎಲ್ಲ ವಿಡಿಯೋದ ನೋಟಿಫಿಕೇಷನ್ನು ನಿಮಗೆ ಬರುತ್ತೆ. ನಾನಿವತ್ತು ರಾಘವೇಂದ್ರ ಮಠಕ್ಕೆ ಹೋಗ್ತಾ ಇದ್ದೀನಿ. ಹೊನ್ನವ ಮಂತ್ರಾಲಯ ಅಂತ ಹೊನ್ನಗನಹಟ್ಟಿ, ಅಲ್ಲಿಗೆ ಹೋಗ್ತಾ ಇದ್ದೇನೆ.
ಹೊನ್ನಗನಹಟ್ಟಿ ಮಾಗಡಿ ಮುಖ್ಯ ರಸ್ತೆ, ತಾವರೆಕೆರೆ ಹತ್ತಿರ, ಗಿಡ್ಡೇನಹಳ್ಳಿಗೆ ಹೋಗುವ ದಾರಿ, ಬೆಂಗಳೂರು ಅಂತ ಇಲ್ಲಿ ಬರ್ತದೆ. ಇದರ ಅಡ್ರೆಸ್ಸು ಹೀಗೆ ಬರ್ತದೆ, ಹೊನ್ನಗನಹಟ್ಟಿ ಅಂತ. ಶ್ರೀ ರಾಘವೇಂದ್ರ ಹೊನ್ನವ ಮಂತ್ರಾಲಯ ಇದು, ಶ್ರೀ ಕ್ಷೇತ್ರ ಹೊನ್ನವ ಮಂತ್ರಾಲಯ ಹೊನ್ನಗನಹಟ್ಟಿ ಅಂತ. ಬನ್ನಿ, ಈಗ ದೇವಸ್ಥಾನದ ಹತ್ರ ಬಂದ್ವಿ ನಾವು, ಒಳಗಡೆ ಹೋಗಬೇಕು. ಇಲ್ಲಿ ಪಂಚಮುಖಿ ಆಂಜನೇಯ ಹಾಗೂ ಶ್ರೀ ರಾಘವೇಂದ್ರ ಸ್ವಾಮಿಗಳು ಹಾಗೆ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ನೆಲೆಸಿದ್ದಾರೆ. ಬನ್ನಿ, ಈಗ ಅವರ ದರ್ಶನ ಮಾಡಿ ಬರುವ. ನಾವು ರಾಘವೇಂದ್ರ ಸ್ವಾಮಿಯ ಮಠದ ಬೃಂದಾವನದ ದರ್ಶನ ಮಾಡೋಣ. ಇಲ್ಲಿ ನೋಡಿ, ಗುರುವಾರ ಗುರುವಾರ ಇದು ಪ್ರಸಾದ ವಿತರಣೆ ಕೂಡ ಇರ್ತದೆ. ಭಕ್ತಾದಿಗಳು ತುಂಬ ಜನ ಸೇರಿದ್ದಾರೆ ನೋಡಿ ಇಲ್ಲಿ. ಒಳಗಡೆ ಹೋಗೋಣ, ಫಸ್ಟು ದೇವರ ದರ್ಶನ ಮಾಡ್ಕೊಳ್ಳೋಣ. ಎಲ್ಲ ಸರತಿ ಸಾಲಿನಲ್ಲಿ ನಿಂತು ಪ್ರಸಾದ ಈಸ್ಕೊಳ್ತಾ ಇದ್ದಾರೆ ನೋಡಿ. ಎಲ್ಲ ಕೈಯಲ್ಲಿ ದೀಪವನ್ನು ಹಿಡಿದಿದ್ದಾರೆ. ತುಂಬ ಜನ ಸೇರಿದ್ದಾರೆ ಆಯಿತಾ ಇಲ್ಲಿ ನೋಡಿ. ರಾಯರ ದರ್ಶನ ಮಾಡಿ, ಹಾಗೆ ಶ್ರೀನಿವಾಸ ದೇವರು, ಪಂಚಮುಖಿ ಆಂಜನೇಯ ಸ್ವಾಮಿಯ ದರ್ಶನ ಮಾಡೋಣ. ಈ ಕ್ಷೇತ್ರದಲ್ಲಿ ಒಂದು ಪವಾಡ ಇದೆ. ಏನು ಅಂತಂದರೆ, ಇಲ್ಲಿ ಕಾಯಿ ಸಂಕಲ್ಪ ಅಂತ ಇದೆ, ಪೂರ್ಣಫಲ. ಹೇಗೆ ಅಂತ ನಾನು ಹೇಳ್ತೇನೆ. ನೋಡಿ, ಇಲ್ಲಿ ಎಲ್ಲ ಕಾಣ್ತಾ ಉಂಟಲ್ಲ ಕಾಯಿ ಕಟ್ಟಿರುವಂಥದ್ದು. ಹೊನ್ನವ ಮಂತ್ರಾಲಯ ಹೊನ್ನಗನಹಟ್ಟಿ. ನೋಡಿ, ದೇವರು ಈ ರೀತಿ ಕಾಣ್ತಾರೆ. ರಾಯರ ಬೃಂದಾವನ ತುಂಬ ಒಂದು ಪವಾಡ ಕ್ಷೇತ್ರ ಅಂತ ಇಲ್ಲಿ. ಇದು ಈ ಕಾಯಿ ಕಟ್ಟಿರೋದು ನೋಡಿ, ಎಷ್ಟು ಕಾಯಿ ಕಟ್ಟಿದ್ದಾರೆ ನೋಡಿ ಇಲ್ಲಿ. ತುಂಬ ಕಾಯಿ ಕಟ್ಟಿದ್ದಾರೆ, ಒಂದು ಕಡೆ ಅಲ್ಲ, ಇಲ್ಲಿ ಎಲ್ಲ ಕಡೆ ಕಾಯಿಯನ್ನು ಕಟ್ಟಿದ್ದಾರೆ. ಇಲ್ಲಿ ಕಾಯಿ ಸಂಕಲ್ಪ ಹೇಗೆ ಅಂತಂದರೆ, ಒಂದು 16 ವಾರ, 18 ವಾರ, 21 ವಾರ ಈ ರೀತಿ ಬರ್ತದೆ ಅಂತೆ. ಅವರವರ ಕಷ್ಟಗಳಿಗೆ ಅನುಗುಣವಾಗಿ ಈ ಕಾಯಿ ಸಂಕಲ್ಪದ ವಾರ ಕೂಡ ನಿಗದಿ ಆಗ್ತದಂತೆ. ಅವರು ಈ ದೀಪ ಒಂದು ವಾರ ಬಂದು ಈ ಕಾಯನ್ನು ಪೂರ್ಣ ಫಲವನ್ನು ಹಿಡಿದು ಅವರ ಮನಸ್ಸಿನಲ್ಲಿರುವ ಕೋರಿಕೆಯನ್ನು ದೇವರ ಮುಂದೆ ಇಟ್ಟು ಪ್ರಾರ್ಥನೆ ಮಾಡಿ ಆ ಒಂದು ಕಾಯನ್ನು ಇಲ್ಲಿ ಕಟ್ಟಿ ಹೋಗ್ತಾರಂತೆ. ಮತ್ತು ಪ್ರತಿ ವಾರ ಬಂದು ಇಲ್ಲಿ ಪೂಜೆಯನ್ನು ಮಾಡ್ತಾರೆ, ದೀಪವನ್ನು ಹಚ್ಚುತ್ತಾರಂತೆ. ಪ್ರತಿ ವಾರ ಬಂದು ಇಲ್ಲಿ ತುಪ್ಪದ ದೀಪವನ್ನು ಹಚ್ಚಿ ಆ ಕಾಯನ್ನು ಹಿಡಿದು ಮತ್ತೆ ಪ್ರದಕ್ಷಿಣೆ ಹಾಕಬೇಕಂತೆ ಇಲ್ಲಿ ಪ್ರತಿ ವಾರ. ಹಾಗೆ ಪ್ರತಿ ವಾರ ಪ್ರದಕ್ಷಿಣೆ ಹಾಕಿ ಮತ್ತೆ ಹೋಗಿ ಆ ಕಾಯನ್ನು ಅಲ್ಲೇ ಕಟ್ತಾರಂತೆ.
ಹಾಗೆ ಮಾಡಬೇಕು. 21 ವಾರಗಳು ಕೂಡ ಹಾಗೆ ಮಾಡಬೇಕಂತೆ. ಅದೇ ಹೊರಗಿನ ದೂರದಿಂದ ಬರುವವರಿಗೆ ಪ್ರತಿ ವಾರ ಬರಲಿಕ್ಕೆ ಆಗುವುದಿಲ್ಲ ಅಂತಾದರೆ ಅವರಿಗೆ 2 ಕಾಯಿಯನ್ನು ಕೊಡ್ತಾರಂತೆ. ಒಂದು ಕಾಯಿ ಅವರ ಮನೆಯಲ್ಲಿಟ್ಟು ಪೂಜೆ ಮಾಡಬೇಕು, ಹಾಗೆ ಇನ್ನೊಂದು ಕಾಯಿಯನ್ನು ಕ್ಷೇತ್ರದಲ್ಲೇ ಕಟ್ಟಬೇಕು ಅಂತೆ. ಅವರು ಮಧ್ಯದಲ್ಲಿ ಒಂದು 7ನೇ ವಾರ, 8ನೇ ವಾರ, ಹಾಗೆ 14ನೇ ವಾರ, 15ನೇ ವಾರ ಹೀಗೆ ಬಂದು ಹೋಗಬೇಕಂತೆ ಮಧ್ಯದಲ್ಲಿ. ಅದು 21 ವಾರ ಮುಗಿದ ನಂತರ ಅವರು ಬಂದು ಇಲ್ಲಿ ಹೋಮಕ್ಕೆ ನೋಂದಾಯಿಸಬೇಕು. ಆ ರೀತಿ ಹೋಮ ಮಾಡಿಸ್ಬೇಕು. ಹೋಮಕ್ಕೆ ಬರುವಾಗ 2 ಕಾಯಿಯನ್ನು ಅವರು ತೆಗೆದುಕೊಂಡು ಬರಬೇಕು. ಅವರು ಮನೆಯಲ್ಲಿಟ್ಟಿರುವಂಥ ಕಾಯಿ ಹಾಗೆ ಕ್ಷೇತ್ರದಲ್ಲಿ ಕಟ್ಟಿರುವಂಥ ಕಾಯಿ ಎರಡೂ ಕಾಯಿಯನ್ನು ಹೋಮಕ್ಕೆ ಅರ್ಪಿಸಬೇಕು. ಆ ರೀತಿ 21 ತುಪ್ಪದ ತಟ್ಟೆಯನ್ನು ಹಿಡಿದುಕೊಂಡು ಫೋಟೋ ಸುತ್ತ ಅವರು ಮನೆಯಲ್ಲಿ ಇಟ್ಟಿರ್ತಾರಲ್ಲ, ಮನೆಯಲ್ಲಿ ಕೂಡ ಪ್ರದಕ್ಷಿಣೆ ಹಾಕಬೇಕು. ಕಾಯಿಯನ್ನು ಹಿಡಿದುಕೊಂಡು 38 ಪ್ರದಕ್ಷಿಣೆ ಹಾಕಬೇಕಂತೆ. ಹಾಗೆ ಆ ಫೋಟೋ ಕಾಯಿ ಎರಡನ್ನು ಫೋಟೋದ ಸುತ್ತ 54 ಪ್ರದಕ್ಷಿಣೆ ಹಾಕಬೇಕಂತೆ. ದೀಪ ಹಾಗೆ ಕಾಯಿಯನ್ನು ಹಿಡಿದು ಪ್ರದಕ್ಷಿಣೆಯನ್ನು ಹಾಕಬೇಕಂತೆ. ಆ ರೀತಿ ಹೊರಗಿನಿಂದ ಬರುವವರಿಗಾದರೆ. ಇಲ್ಲೇ ಇದ್ದು ಹತ್ತಿರದವರಾದರೆ ಅವರು ಪ್ರತಿ ವಾರ ಬಂದು ಇಲ್ಲೇ ಕ್ಷೇತ್ರದಲ್ಲೇ ಸೇವೆ ಮಾಡ್ಬೋದಂತೆ 21 ವಾರಗಳು ಕೂಡ. ಹಾಗೆ ಇಲ್ಲಿನ ಒಂದು ಪೂರ್ಣ ಫಲದ ಒಂದು ನೋಡಿ ಎಷ್ಟು ಕಾಯಿ ಕಟ್ಟಿದ್ದಾರೆ ಅಂದರೆ ಇಲ್ಲಿ ತುಂಬ ಕಾಯಿ ಕಟ್ಟಿದ್ದಾರೆ ಅಂತ ಅವರ ಮನೋ ಸಂಕಲ್ಪಗಳನ್ನು ಹೇಳಿ ಇಲ್ಲಿ ಕಾಯಿ ಕಟ್ಟುವಂಥದ್ದು. ಎಲ್ಲರಿಗೂ ಒಂದು ಭಕ್ತರಿಗೆ ಇದೊಂದು ನಂಬಿಕೆ. ಹಾಗೆ ಇಲ್ಲೇ ಎಲ್ಲರಿಗೂ ಅವರವರ ಕಷ್ಟಗಳು ಪರಿಹಾರ ಆಗಿದೆ ಅನಿಸುತ್ತೆ. ಹಾಗಾಗಿ ತುಂಬ ಜನ ಇಲ್ಲಿ ಸೇರ್ತಾ ಇದ್ದಾರೆ, ತುಂಬ ಜನಗಳು ಬರ್ತಾ ಇದ್ದಾರೆ. ಎಲ್ಲರೂ ಸಹ ಇಲ್ಲಿನ ಕಾಯಿಯನ್ನು ಕಟ್ತಾ ಇದ್ದಾರೆ ನೋಡಿ. ಒಳ್ಳೆಯ ಒಂದು ಪವಾಡ ಕ್ಷೇತ್ರ ಇದು, ಹೊನ್ನವ ಮಂತ್ರಾಲಯ ಅಂತ, ಹೊನ್ನಗನಹಟ್ಟಿ. ಯಾವುದೇ ಒಂದು ದೋಷ ಇದ್ರೂ ಪರಿಹಾರ ಆಗ್ತದಂತೆ. ಯಾವುದೇ ಒಂದು ಎಲ್ಲರ ಕೈಯಲ್ಲಿ ಇಲ್ಲಿ ಹಿಡಿದು ಹೋಗ್ತಾ ಇದ್ದಾರೆ ನೋಡಿ, ಕೈಯಲ್ಲಿ ಎಲ್ಲ ಕಾಯಿ ಹಿಡ್ಕೊಂಡು ಬರ್ತಾ ಇದ್ದಾರೆ ನೋಡಿ. ಇದೆಲ್ಲ ಫಸ್ಟಿಗೆ ಅವರು ಕಟ್ಟಲಿಕ್ಕೆ ಬಂದವರು. ಹಾಗೆ ದೀಪ ಹಿಡಿದವರು ಮೊದಲನೇ ವಾರ ಕಟ್ಟಿ ಹೋದವರು. ಅವರು ಕಟ್ಟಿ ಅವರು ಪ್ರತಿ ವಾರ ಬಂದು ಇಲ್ಲಿ ದೀಪವನ್ನು ಹಿಡಿದು ಪ್ರದಕ್ಷಿಣೆ ಹಾಕ್ತಾರೆ. ಇವರೆಲ್ಲ ಈಗ ಫಸ್ಟಿಗೆ ಕಾಯಿ ಕಟ್ಟಲಿಕ್ಕೆ ಬಂದವರು. ಇವರೆಲ್ಲ ಕಾಯಿಯನ್ನು ಹಿಡಿದಿದ್ದಾರೆ ಕೈಯಲ್ಲಿ. ಹಾಗೆ ಅವರನ್ನು ಪ್ರತಿ ವಾರ ಬಂದು ಅವರು ದೀಪ ಹಚ್ಚೋದ್ರಿಂದ ಅವರ ಕರ್ಮ ದಹನ ಆಗ್ತದೆ ಅನ್ನುವಂಥದ್ದು ಒಂದು ಪ್ರತೀತಿ ಇದೆ ಇಲ್ಲಿ. ಹಾಗೆ ಕೊನೆಯ ವಾರ ಅವರು ಇಲ್ಲಿ ಸೇವೆಯನ್ನು ಮಾಡಬೇಕು ಅಂದರೆ ಹೋಮ ಮಾಡಬೇಕಂತೆ. ಹೋಮ, ಪಾದಪೂಜೆ, ಪಂಚಾಮೃತ, ಕನಕಾಭಿಷೇಕ, ಕಲ್ಯಾಣೋತ್ಸವ ಸೇವೆ, ಈ ರೀತಿ ಯಾವುದಾದೊಂದು ಸೇವೆಯನ್ನು ಮಾಡಿಸ್ಬೇಕಂತೆ. ಹಾಗೆ ಹೋಮವನ್ನು ಮಾಡಿಸ್ಬೇಕಂತೆ. ಆ ಹೋಮದಲ್ಲಿ ಅವರು ಸಂಕಲ್ಪ ಮಾಡಿರೋ ಕಾಯಿಯನ್ನು ಹಾಕಬೇಕಂತೆ, ಅಂದರೆ ಹೋಮಕ್ಕೆ ಅರ್ಪಿಸಬೇಕಂತೆ. ಅಲ್ಲಿ ಅವರ ಕಷ್ಟ ಪರಿಹಾರ ಆಗ್ತದೆ ಅನ್ನುವಂಥದ್ದು ಇಲ್ಲಿನ ಒಂದು ಈ ಕ್ಷೇತ್ರದ ಪವಾಡ ಅದು. ಎಲ್ಲರೂ ಸಹ ಪ್ರದಕ್ಷಿಣೆ ಹಾಕ್ತಾ ಇದ್ದಾರೆ ನೋಡಿ. ತುಂಬ ಒಂದು ಚೆನ್ನಾಗಿದೆ ಅಲ್ವಾ ಇದು ದೇವಸ್ಥಾನ ನೋಡಲಿಕ್ಕೆ, ರಾಯರ ಬೃಂದಾವನ.
Okay friends, bye bye, thank you.